ಅವ್ವ, ಈಗ ಹೆಂಗಿದ್ಯವ? ಹೊಸಿ ನೋವು ಕಮ್ಮಿ ಆಯ್ತಾ?
ಹ್ಞೂ ಕಣ್ಮಗ, ಒಸಿ ಕಮ್ಮಿ ಆದಂಗೆ ಆಗೈತೆ. ಸುಡ ನೀರು ಇಕ್ಕಂಡೆ ಅಲ್ವಾ, ಒಸಿ ಕಮ್ಮಿ ಆದಂಗೆ ಆಗೈತೆ ಕಣ್ಮಗ.
ನೋಡವ್ವ, ಈಗ ಎಂಥ ಕೆಲಸ ಮಾಡ್ಕೊಬಿಟ್ಟೆ ಅಂತ. ನಾನು ಕರೆದಿದ್ರೆ ನಾನು ಬತ್ತಿತಿಲ್ವಾ? ನೀನು ಒಬ್ಳೇ ಯಾಕೆ ಹೋದವ? ಅಷ್ಟೊಂದು ನೀರು ತುಂಬೈತೆ, ಹಾಂ, ಕೆರೆ ಕಟ್ಟೆ ಎಲ್ಲ ತುಂಬ ನಿಂತವಲ್ಲ, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕಿತ್ತು ಹೇಳು. ಹೋಗವ್ವ, ನೀನು ಹೇಳಿದ ಮಾತೇ ಕೇಳೋದಿಲ್ಲ ಕಣವ್ವ. ಈಗ ನೋಡು ಹೆಂಗೆ ಮಂಡಿ ನೋವು ಅಂತ ಅನ್ಕೊಂಡು ಮನ್ಗಿದೀಯ.
ಅಯ್ಯೋ, ನನಗೇನು ಗೊತ್ತಿತ್ತು ಮಗ, ನನಗೇನು ಗೊತ್ತಿತ್ತು? ಏನೋ ಬಟ್ಟೆ ಇದ್ವಲ್ಲ ಅಂತ ಒಕ್ಕ ಬರಕ್ಕೆ ಹೋದೆ ಕಣ್ಮಗ. ಅದು ಜಾರ್ ಬಿದ್ಬಿಟ್ನಲ್ಲ, ಮಂಡಿನ ಕೊಟ್ಬಿಟ್ಟೆ. ಆ ಮಂಡಿನೇ ಒಸಿ ನೋವು ಕಣ್ಮಗ.
ಮತ್ತೆ ಮಂಡಿ ಕೊಟ್ರೆ ಇನ್ನೇನದದು ನೋಯ್ದಲೆಯ? ಸುಮ್ಮನಿರು, ನೀನು ಬರೀ ಮಾಡ್ಕೊಳ್ಳೋದೆಲ್ಲ ಇಂಥವೇಕಂತೆ.
ಅಯ್ಯೋ, ನಂಗೇನು ಗೊತ್ತಿತ್ತು ಮಗ, ನಂಗೇನು ಗೊತ್ತಿತ್ತು ಹಿಂಗೆ ಜಾರ್ ಬೀಳ್ತೀನಿ ಅಂತ. ಅಯ್ಯೋ, ಏನೋ ಹೋದೆ, ಏನೋ ಗ್ರಾಚಾರ ಆಗ್ಬಾರ್ದಾಯ್ತು ಬಿಡು ಅತ್ತಾಗಿ.
ಸರಿ ಮನಿ ಕಳವ, ಹುಸಿ ಕಾಪಿನಾರು ಇಟ್ಕೊಬತ್ತೀನಿ.
ಹ್ಞೂ ಕಂತ ಹೋಗ್ ಮಗ, ಹುಸಿ ಕಾಪಿನಾರು ಕೊಡವ, ಯಾಕೋ ಜೀವಕ್ಕೆ ಆಯ್ತಿಲ್ಲ, ಚಳಿ ಚಳಿ ಆದಂಗೆ ಐತೈತೆ.
ಹ್ಞೂ ಸರಿ ಕಣವ, ಇಟ್ಕೊಬತ್ತೀನಿ ತಡಿ.
ಥು, ಆಳ್ಗರೆ ಲಕ್ಷ್ಮಕ್ಕ ಇಂಥ ಕೆಲಸ ಮಾಡ್ಕೊಬಿಡ್ತಲ್ಲ. ಅಲ್ಲಿ ತುದಿಗೆ ಹೋಗ್ಬೇಡ ಹೋಗ್ಬೇಡ ಅಂದ್ರುವೆ ಹೋಗ್ಬಿಟ್ಟು ಇಂಥ ಕೆಲಸ ಮಾಡ್ಕೊಬಿಡ್ತಲ್ಲ. ಥು, ನನಗೆ ಬೇಜಾರಾಯ್ತು ಕೂತೈತೆ. ಹೆಂಗೋ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡಿದ್ದೋ ಅತ್ತಾಗಿ, ಇಂಥ ಕೆಲಸ ಮಾಡ್ಕೊಬಿಡ್ತಲ್ಲ ಹೇಳು. ಏನು ಮಾಡೋಕ್ಕಾಗಿಲ್ಲ, ಏನೋ ನಮ್ಗೆ ಆಚಾರ ಅನ್ಕೋಬೇಕತ್ತಾಗಿ. ಏನೋ ದೊಡ್ಡದಾಗೋದು ಇಷ್ಟರಲ್ಲೇ ಹೋಯ್ತು ಅನ್ಕೋಬೇಕು. ತಡಿ, ಹೊಲ್ತಕಾರು ಹೋಗಿ ಹೊಸಿ ಸೊಪ್ಪನಾರು ಕುಯ್ಕೊಬತ್ತೀನಿ. ರಾತ್ರಿಗೆ ಸಾರು ಮಾಡಕ್ಕೆ ಏನೂ ಇಲ್ಲ ಅತ್ತಾಗಿ. ಹಂಗಂತ ಬ್ಯಾಗಡಿ ಎಲ್ಲಿಟ್ಟೆ? ಎಲ್ಲಿಟ್ನಪ್ಪ? ಸೂರಿನ ಗೀರಿನ ಸಂಧಿ ಸಿಕ್ಸಿರ್ತೀನ ನೋಡ್ತೀನಿ ತಡಿ. ಓ ತಡಿ, ಇಲ್ಲೇ ಜಲ್ಜಾ ಹೋಯ್ತವಳೆ, ಅವಳನ್ನೇ ಕೇಳ್ಬಿಡ್ತೀನಿ. ಜಲ್ಜಾ, ಜಲ್ಜಾ! ಓಹೋ, ಏನವ, ಏನ್ ನಮ್ಮನೆ ಗಂಟ ಬಂದ್ಬಿಟ್ಟಿದೀಯಾ? ಯಾಕೆ ಜಲ್ಜಾ, ನಾನು ಬರಂಗಿಲ್ವಾ ನಿಮ್ಮ ಮನೆ ತಕ್ಕಂಗಾರೆ? ಅಯ್ಯೋ ಹಂಗಲ್ಲ ಕಣವ, ಯಾವತ್ತು ಬತ್ತಿತ್ತಿಲ್ವಲ್ಲ, ಇವತ್ತು ಬಂದಿದ್ಯಲ್ಲ ಅಂತ. ಯಾಕೆ ಜಲ್ಜಾ ಹಿಂಗ್ ಮಾತಾಡಿಯೇ? ಅಪರೂಪಕ್ಕೊಂದಿನ ಬಂದ್ರೆ ನಿಮ್ಮ ಮನೆ ತಕ್ಕ ನೋಡವ ಹೆಂಗ್ ಮಾತಾಡೀರಾ ಅಂತ. ಅಯ್ಯೋ ನಾನೇನ್ ಮಾತಾಡೇನಿ, ಏನ್ ಹೇಳ್ ಗೌರಿ? ಅದೇ ಕಣವ, ಬೆಳಗ್ಗೆ ಯಾಕೆ ಆ ಲಕ್ಷ್ಮಿ ಅವಳಲ್ಲ, ಅವಳು ಕುಂಟ್ಕೊಂಡ್ ಕುಂಟ್ಕೊಂಡ್ ನಡೀತಿದ್ಲಲ್ಲ, ಕೆರೆ ತಕ್ಕೆ ಬಟ್ಟೆ ಒಕ್ಕ ಬರಕ್ ಹೋಗಿದ್ರಿ, ಬರೋತಿ ಕುಂಟ್ಕೊಂಡ್ ಕುಂಟ್ಕೊಂಡ್ ಬಂದ್ಲಲ್ಲ, ನೀನು ಅವ್ರ ಮನೆ ತಕ ಹೋಗ್ಬಿಟ್ಟು ಕೊಟ್ಟಲ್ಲ ಯಾಕೆ? ಎಲ್ಲಿ ಕುಂಟ್ಕೊಂಡ್ ನಡೀತಿತ್ತು? ಇಲ್ವಲ್ಲ, ಚೆನ್ನಾಗೆ ನಡೀತಿತ್ತಲ್ಲ. ಅಯ್ಯೋ ಯಾಕೆ ಮಗ ನನಗೆ ಸುಳ್ಳು ಹೇಳಿಯೇ, ನಾನೇ ನೋಡಿದ್ನಲ್ಲ. ಇಲ್ಲ ಇಲ್ಲ, ಚೆನ್ನಾಗೆ ನಡೀತಿತ್ತು, ನೀನ್ ಯಾರನ್ನೋ ಬೇರೆಯವ್ರು ನೋಡಿರ್ಬೇಕಂತಕ. ಸರಿ ಬಿಡ್ರವ, ನಾನು ನಿಮ್ಮ ಮನೆ ತಕ ಬಂದಲ್ಲ ಹೇಳು ಕೇಳಕ್ಕೆ, ನನಗೆ ಬುದ್ಧಿ ಇಲ್ಲ, ನಮ್ಮ ಎಕಡೆ ತಗೊಂಡು ನಾವು ಹೊಡ್ಕೋಬೇಕತ್ತಗಿ. ನೀನೆಲ್ಲಿ ಬಿಟ್ಕೊಟ್ಟಿಯೇ ನಿಮ್ಮ ಲಕ್ಷ್ಮಕ್ಕನ? ನೀನ್ ಬಿಟ್ಕೊಟ್ಟಾಯ್ತಾ? ನಾನು ನೋಡು ಗೊತ್ತಿದ್ದು ಗೊತ್ತಿದ್ದು ಬಂದಿದ್ದೀನಿ ನಿಂತಕ್ಕೆ. ಅಯ್ಯೋ.
ನಂಗೇನ್ ಗೊತ್ತಿಲ್ದಂಗಿಲ್ಲ ಗೌರಿ, ನೀನ್ ನೋಡ್ಬಿಟ್ಟೆ ನಂಗೆ ಕೇಳಕ್ ಬಂದಿರೋದು ಅಂತ ನಂಗೂ ಗೊತ್ತಕಂತೆ. ಇಷ್ಟ ದಿನ ಬರ್ದೇ ಇರೋಳು ನೀನ್ ಇವತ್ತು ಬಂದ್ಬಿಟ್ಟು ಲಕ್ಷ್ಮಕ್ಕನ ಬಗ್ಗೆ ಕೇಳಿದ್ರೆ ನಾನೇ ಕೇಳನೆ? ಹೋಗ ಅವ್ರ ಮನೆ ತಲೆ ಕೇಳ್ಕೊ ಹೋಗು. ಅಯ್ಯಯ್ಯೋ, ಹೇಳ್ದೇ ಇದ್ರೆ ಇರವ, ಏನ್ ಬಾರಿ ಒರ್ಸ್ಬಿಟ್ಟಿದ್ರಿ ಇನ್ನೂ ಆಡುವೆ. ಹೆಂಗೋ ಚೆನ್ನಾಗೈತೆ ಹಾಕು ಸಂಘ, ತಿರ್ಕೆಗಳ ಸಂಘ. ಯಾವಳ್ಗಮ್ಮಿ ತಿರ್ಕೆ ಅಂತಿದ್ಯಾ? ಯಾವಳ್ಗಂತಿದ್ಯಾ? ಅದೇ ಸುಮ್ಮನೆ ಐತಿದ್ದೀನಲ್ಲ ಅದಕ್ಕ. ನಾನೇನಿಲ್ಲ, ಮಾನ ಮರ್ಯಾದೆ ಕಳೆದು ಬಿಡ್ತೀನಿ, ಸುಮ್ಮನೆ ಹೋಯ್ತಾ ಇರಿ ಇಲ್ಲಿಂದ. ಅಯ್ಯಯ್ಯೋ, ಹೋಯ್ತೀನಿ ಹಾಕವ, ಏನ್ ನಿಮ್ಮನೇಲೆ ಇರಕ್ ಬಂದಿಲ್ಲಕಂತೆ, ಏನ್ ಹೋಗು ಹೋಗು ಅಂತಾಳೆ. ಏನ್ ಬೀದಿ ಎಲ್ಲ ನಿಮ್ಮ ಅಪ್ಪಂದ? ಅಪ್ಪನ್ ಗಿಪ್ಪನ್ ಸುದ್ದಿಗೆ ಬಂದ್ರೆ ಮಗಳೇ ನೋಡ್ತಾ ಇರು ಹೆಂಗ್ ಬಿಟ್ಟು ಕಳಿಸ್ತೀನಿ ಅಂತ. ಏನ್ ಮಾಡಿ? ಹಾ, ಏನ್ ಹೊಡಿತ್ಯಾ? ಹಾ, ಹೊಡ್ಗಿಡ್ದಿಯ ಹೇಳು, ಹೊಡಿ ಬಾ ನೋಡೋಣ. ಓಹೋ ಹೋ, ನಾನೇನು ಕೇಳಕ್ ಬಂದ್ರೆ ನೋಡಿ ಹೆಂಗಾಡ್ತಾಳೆ ಅಂತ ಮೈ ಮೇಲೆ ಬಿದ್ದಂಗ ಆಡ್ತಾಳೆ. ಯಾರವ ಯಾರ ಮೈ ಮೇಲೆ ಬೀಳ್ತಿರೋದು? ನೀನಾ ನಾನಾ? ಸುಮ್ನಿದ್ದಳತ್ರ ಕಾಲ್ ಕೆರ್ಕೊಂಡ್ ಜಗಳಕ್ ಬತ್ತೀಯಲ್ಲ. ಅಲ್ಲ, ಇವಳ್ದೊಂದ್ ಗೋಳ ಐತಲ್ಲ ನಮಗೆ, ಸುಮ್ನೆ ನಿಂತಿರಳತ್ರಕ್ ಬಂದ್ಬಿಟ್ಟು ಜಗಳ ಆಡ್ತಾಳಲ್ಲ ಇವಳು. ಅವ್ವ ತಾಯಿ, ನಾನೇನ್ ಜಗಳ ಆಡಕ್ ಬರ್ಲಿಲ್ಲ. ಯಾಕೋ ಬಟ್ಟೆ ತೊಳೆಯಕ್ ಹೋಗ್ಬಿಟ್ಟು ಕುಂತ್ಕೊಂಡ್ ಬಂದ್ರಲ್ಲ, ಯಾಕವ ಏನಾಯ್ತು ಅಂತ ಕೇಳಕ್ ಬಂದ್ರೆ ನೀನ್ ಯಾಕೆ ಹಿಂಗಾಡಿ? ಅವ್ವ, ನಮ್ಗೆ ಏನಾರ ಆಗ್ಲಿ ನಿನಗೇನು? ಹಾ, ನೀನ್ ಸರಿ ಮಾಡ್ಕೊಟ್ಟಿಯಾ? ಹಾ, ಅಷ್ಟಿದ್ದಾಳು ಹೋಗ್ಬಿಟ್ಟು ಲಕ್ಷ್ಮಕ್ಕನ್ನೇ ಕೇಳೋಗು. ಹ್ಞೂ, ನನ್ಗೆ ಹಣೆ ಬರ ಬಂದದಲ್ಲ, ಅದಕ್ಕೆ ಹೋಗ್ಬಿಟ್ಟು ಕೇಳ್ತೀನಿ, ಹೋಗೋಗು ಸುಮ್ಮನೆ. ನಾನು ಹೋಗೋದಿರ್ಲಿ, ಮೊದ್ಲು ನೀನು ಹೋಗವ ತಾಯಿ, ಹೋಗ್ ನೀನು. ಬಂದ್ಬಿಟ್ಲು, ಯಾರು ಸಿಗ್ಲಿಲ್ವೇನೋ, ಅದಕ್ಕೆ ನನ್ನ ಜೊತೆ ಕಾಲ್ ಕೆರ್ಕೊಂಡು ಜಗಳ ಆಡೋಣ ಅಂತ. ಹ್ಞೂ, ನನ್ನೆಯ ಊರಲ್ಲೆಲ್ಲ ಜಗಳ ಗಂಟಿ ಜಗಳ ಗಂಟಿ ಅಂತಾರೆ. ಪಾಪ ಹೊಸಿಯ ನನ್ನೆಯ ಗೌರಿ ಹೊಸಿ ಜಗಳ ಗಂಟಿನ ಅಂತ ಅಂತಾರೆ. ಹೋಗೋಗು ಸುಮ್ಮನೆ. ಏನ್ ಹೇಳು? ಹಾ, ಏನ್ ಹೇಳಿ ಇವಾಗ ಏನ್ ಮಾಡ್ಬೇಕು ಅಂತ ಮಾಡ್ಕೊಟ್ಟನು? ಅಯ್ಯೋ ಹೋಗವ ತಾಯಿ, ಹೋಗು ಹೋಗು. ಏನೋ ನಮ್ದು ತಮ್ದು ಅಂತ ಕೇಳಕ್ ಬಂದಲ್ಲ, ನನಗ್ ಬುದ್ಧಿ ಇಲ್ಲಕಂತ ಹೋಗು. ಅಯ್ಯಯ್ಯ, ಒಸಿ ಅಲ್ಲ ಕಣವ ನೀನ್ ನಮ್ದು ತಮ್ದು ಅನ್ನೋದು ಒಸಿ ಅಲ್ಲ. ಅದಕ್ಕೆ ಇಷ್ಟು ದಿನ ಇಲ್ಲ ಇವತ್ತು ಬಂದವಳೆ ಕೇಳ್ಕೊ ಹೋಗಕ್ಕೆ. ಬಾರಿ ಒಸಿ ಅಲ್ಲ ನೀನ್ ಕರ್ದಿ ಎಲ್ರೂ ಬೌಣಸೋದು. ಊರಲ್ಲೆಲ್ಲ ಹೇಳ್ತಾ ಕೂತವ್ರೆ, ಗೌರಿ ಅಂತ ಹೆಣ್ಣೆಲ್ಲ ರೈತ ಒಸಿ ಚೆನ್ನಾಗಿ ಕರೆಯೋದಿಲ್ಲ, ಒಸಿ ಚೆನ್ನಾಗಿ ಬೌಣಿಸೋದಿಲ್ಲ ಅಂತ. ಇಲ್ಲ ಕಂತ ಬಿಡವ, ಇಲ್ಲ ಇಲ್ಲ, ಪಾಪ ಜಲ್ಜಿನೆಯ ಊರ್ನೆಲ್ಲ ಕರೆದು ಬೌಣಿಸ್ತಾಳೆ, ಊರನ್ನೆಲ್ಲರನ್ನೂ ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ಬೌಣಿಸ್ತಾಳೆ. ನೋಡು ನೋಡು, ಸುಮ್ಮನೆ ಹಂಗೆ ಮಾತಾಡ್ಕೊಂಡು ನಿಂತ್ಕೊಬೇಡ, ನಿನ್ಗೇನೋ ಮಾಡಕ್ ಕೆಲಸ ಎಲ್ಲ ಬಂದು ಬೊಗಳುತ್ತಿದೆಯೇ, ನಮ್ಮ ಕೆಲಸ ಐತೆ ಹೋಗ್ ಸುಮ್ಮನೆ. ಬೊಗಳುತ್ತಿದ್ದಾನು ಯಾಕೆ? ನಿನ್ ಕಣ್ಣಿಗೆ ಹೆಂಗ್ ಕಾಣ್ತಿದ್ದಾನು? ನಾಯಿ ಹೆಂಗ್ ಕಂಡನ? ಹಾ, ನಾನ್ ನಾಯಿ ಹೇಳು. ಹ್ಞೂ ಕಣಮ್ಮಿ, ನೀ ನಾಯಿನೇ ಕಂತ ಹೋಗು. ನಾಯಿನೇ ಕಂತೆ, ನಾಯಿ ಅಲ್ದಲ್ಲ ಇನ್ನೇನು ಮನ್ಸೇನಾ ನೀನು? ಮನ್ಸೆ ಆಗಿದ್ರೆ ಇಷ್ಟೊತ್ತಿಗೆ ಹೋಗಿರುವೆ, ನಾಯಿ ಆಗೋವತ್ತಿಗೆ ಹೆಂಗ್ ಬೊಗಳ್ಕೊಂಡು ನಿಂತಿದ್ಯಾ? ಯಾರಿಗ್ ನಾಯಿ ಅಂತಿದ್ಯಾ ಅಮ್ಮಿ? ಹಾ, ಯಾರಿಗ್ ನಾಯಿ ಅಂತಿದ್ಯಾ? ನಿನ್ಗೆ ನಿನ್ಗೆ ಹೇಳ್ತಿರೋದು ನಾಯಿ ಅಂತ, ಹೋಗು ನಾಯಿ ಅಂತ. ನನಗೆ ನಾಯಿ ಅಂದ್ಯಾ ಅಮ್ಮಿ? ತಗೋ ತಗೋ ತಗೋ, ನೀನ್ ನನಗೆ ನಾಯಿ ಅಂದ್ಯಾ? ಹಾ, ನೀ ನಾಯಿ, ನಿಮ್ಮಪ್ಪ ನಾಯಿ, ತಗೋ ತಗೋ. ಬುಡಮ್ಮಿ ಬಿಡು, ತಲೆ ಕೂದಲು ಬಿಡು, ಬಿಡೋದಿಲ್ಲ ಬಿಡೋದಿಲ್ಲ ಬುಡಮ್ಮಿ. ಸುಮ್ಮನೆ ನಿಂತಿದ್ದಾಳೆ, ಕಾಲ್ ಕೆರ್ಕೊಂಡು ಜಗಳಕ್ ಬತ್ತೀಯಾ? ತಗೋ ತಗೋ.
ನನ್ಗೆ ಹೊಡ್ದಿಯಾ? ತಗೋ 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 ನಿನ್ಗೆ. ಅಯ್ಯೋ ಕಿತ್ತೋದ್ ಮುಂಡೆ, ನನ್ ಕೂದಲು ಹಿಡ್ಕತ್ಯ. ತಗೋ ತಗೋ ತಗೋ, ನೀನ್ ಸತ್ತೋಗು ಸತ್ತೋಗು. ಇವತ್ತು ಕತ್ತಿಸ್ಕೆ ಸಾಯಿಸ್ಬಿಡ್ತೀನಿ ತಡಿ ನಿನ್ನ. ಅಯ್ಯಪ್ಪ ಅಯ್ಯಪ್ಪ, ನನ್ ಕಣ್ ಕಿತ್ತಾಕ್ಬಿಟ್ಲು, ನನ್ ಕಣ್ ಕಿತ್ತಾಕ್ಬಿಟ್ಲು, ಯಾರು ಬಂದ್ ಕಾಪಾಡ್ ಬನ್ನಿ. ತಗೋ ತಗೋ, ನನ್ ಸುದ್ದಿಗೆ ಬತ್ತೀಯ? ಇನ್ನೊಂದ್ಸತಿ ನನ್ ಸುದ್ದಿಗೆ ಬಂದ್ಯಾ? ಬಂದ್ಯಾ ನೀನು? ಅಯ್ಯಪ್ಪ, ಯಾರು ಬಂದ್ರಪ್ಪ ಬಂದ್ರಪ್ಪ, ಇವಳು ಹೊಡ್ದಾಕ್ಬಿಡ್ತಾಳೆ, ಬನ್ನಿ ಬನ್ನಿ, ಯಾರು ಬಂದ್ರಪ್ಪ.
ಅಯ್ಯೋ ಅಯ್ಯೋ, ಯಾಕ್ರಮ್ಮ, ಯಾಕೆ ಹಿಂಗೆ ಜಗಳ ಆಡ್ತಿದ್ದೀರಿ? ಯಾಕಮ್ಮ ಜಲ್ಜಮ್ಮ, ಎದ್ದೇಳಮ್ಮ. ಥೂ ಥೂ ಥೂ, ನೀವೇನು ಹೆಂಗಸ್ರು ಕೆಟ್ಟೋದ್ರ? ಥೂ, ಬೀದಿಲ್ ಮನಿಕಂಡು ಜಗಳ ಆಡ್ತಿದ್ದೀರಲ್ಲ. ಎದ್ದೇಳಮ್ಮ ಜಲ್ಜಮ್ಮ, ಎದ್ದೇಳಮ್ಮ. ಅವ ಅಮ್ಮನ ಸಾಯಿಸ್ಕಿ ಸಾಕಿ, ಎದ್ದೇಳು.
ಬುಡಿ ಸರಪ್ಪ, ಬುಡಿ ಉಳ್ನ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ, ಬುಡಿ ಉಳ್ನ. ಅಯ್ಯೋ ಸರಪ್ಪ, ಇವಳು ಎತ್ಕೊಳ್ಳಿ ಸರಪ್ಪ, ಎತ್ಕೊಳ್ಳಿ, ನಾನು ಸತ್ತೋದೆ, ನಾನು ಸತ್ತೋದೆ.
ಅಮ್ಮೋ, ನಿಂಗೇನು ತಲೆಗಿಲೆ ಕೆಟ್ಟೈತೇನಮ್ಮ? ಬುಡಮ್ಮ ಅವ ಅಮ್ಮನ. ಎದ್ದೇಳಮ್ಮ, ಈ ಕಡೆಗೆ ಬಾರಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.